ತುಂಬ ಖುಷಿ ಆಯಿತು ಕಣಪ್ಪ ಮಾ ನೋಡಿ.
ಒಂದ್ ಸೆಕೆಂಡ್, ಮಗು ಇದ್ರು ಓಕೆನಾ?
ಓಕೆ ಓಕೆ, ತುಂಬ ಖುಷಿ ಆಯಿತು ನೋಡಿ. ಇಲ್ಲಿಗೆ ರುದ್ರಾಕ್ಷಿ ಹಳಸ್ ನೋಡಿದೆ, ತುಂಬ ಫಸ್ಟ್ ಟೈಮ್ ನೋಡಿದ್ದು, ಚೆನ್ನಾಗಿ ಅನಿಸ್ತು.
ಮೇಡಮ್, ಐವತ್ತು ಅರವತ್ತು ಬಗೆ ಬಗೆ ಎಲ್ಲ ಇದೆ, ಇಷ್ಟೇನು?
ಈಗ ನೋಡ್ತಾ ಇದ್ದೀನಿ, ಇನ್ನ ಈಗ ಬಂದಿದ್ದೀನಿ, ಇನ್ನ ಎಲ್ಲ ನೋಡಬೇಕು, ನೋಡ್ತಾ ಇದ್ದೀನಿ.
ಹಾ, ಅಂದ್ರೆ ನಿಮ್ ಬೇರೆ ಕಡೆ ಎಲ್ಲಾದ್ರೂ ಸಿಗುತ್ತಾ ಈ ತರ? ಸಿಗಲ್ಲ.
ಇಲ್ಲ ಇಲ್ಲ, ಇಲ್ಲೇ ಎಲ್ಲ ಕ ಥರ ಹಣ್ಣು ನೋಡ್ಬೋದು, ನೋಡೋಕೆ ಸಿಗುತ್ತೆ, ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮೊಮ್ಮಗನ್ನು ಕರ್ಕೊಂಡು ಬಂದಿದ್ದೀನಿ ನೋಡ್ಸೋಕ್ಕೆ.
ಹ್ಮ್ ಜಪಾನ್ ತಳಿ ಎಲ್ಲ ಇದೆಯಂತೆ, ಒಂದಕ್ಕೆ ಎರಡೂವರೆ ಲಕ್ಷ ಅಂತೆ ಜಪಾನ್ ಅಲ್ಲಿ, ಇಲ್ಲಿ ಎರಡ್ ಸಾವಿರಕ್ಕೆ ಮಾರ್ತವ್ರೆ.
ಹೌದಪ್ಪ. ಆಮೇಲೆ ಮಾವಿನ ಹಣ್ಣು ನೋಡಿದೆ, ಪೇಪರಲ್ಲಿ ಓದಿದೆ, ಅದಕ್ಕೆ ಬಂದೆ ನೋಡೋಣ ಅಂತ ಹೇಳಿ.
ಹ್ಮ್
ಯಾ ಮಿಯಾಚಿನೋ ಯಾವುದೋ ಇದೆಯಂತಲ್ಲ, ಹಾಂ ಮಿಯಾಜಾಕಿ, ಅದನ್ನ ನೋಡೋಣ ತಗೊಳ್ಳೋಣ ಅಂತ.
ಮಿಯಾಜಾಕಿ ತಗೊಂಡು ಅಂದ್ರೆ ನೀವು ಎಲ್ಲಿಯವರು?
ನಾವು ಬೆಂಗಳೂರೇ.
ಬೆಂಗಳೂರವ್ರೆ. ಈ ತರ ಎಲ್ಲಾದ್ರೂ ಇಷ್ಟು ಚೆನ್ನಾಗಿರೋ ಮಾವಿನ ಮೇಳ ಮುಂಚೆ ಹೋಗಿದ್ರಾ ಹೆಂಗೆ ಮೇಡಮ್ ನೀವು?
ಹಾಂ, ಇಲ್ಲ ಓಕೆ, ನೋಡಿದ್ದೀನಿ, ಬಟ್ ಅಷ್ಟೊಂದೆಲ್ಲ ಏನು ನೋಡಿಲ್ಲ. ಇಲ್ಲಿ ಚೆನ್ನಾಗಿದೆ,
ವ್ಯವಸ್ಥೆ ಹೇಗ್ ಮಾಡಿದ್ದಾರೆ?
ಚೆನ್ನಾಗಿದೆ ಅಪ್ಪ, ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಹಾಂ
ಏನಾದ್ರೂ ಸಲಹೆ ಕೊಡ್ತೀರಾ?
ಹಾಂ, ಇನ್ನು ಈಗ ಬರ್ತಾ ಇದ್ದೀನಿ, ಇನ್ನೂ ಒಂದು ರೌಂಡ್ ಹಾಕೊಂಡ್ ಬಂದ್ಮೇಲೆ ಆಮೇಲೆ ಹೇಳ್ತೀನಿ.
ಓಕೆ ಅಮ್ಮ, ನಿಮ್ಮ ಹೆಸರು?
ಸವಿತಾ.
ಸರ್ ಹೇಳಿ, ಎಷ್ಟು ದಿನ ನಡೀತಾ ಇದೆ, ಏನ್ ಹೇಳಿ?
ಇದು ಸಾವಯವ ಮಾವು ಮತ್ತು jackfruit ಮೇಳ ಇದು lalbaugh ಲ್ಲಿ ನಡೀತಾ ಇದೆ. ಇವತ್ತು ಮೂರು ಗಂಟೆಗೆ ಇನಾಗ್ರೇಷನ್ ಇದೆ. ಇವತ್ತು ನಾಳೆ ನಾಡದ್ದಿದೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಮಾರಾಟ ಪ್ಲಸ್ ಪ್ರದರ್ಶನ ಇರುತ್ತೆ ಇಲ್ಲಿ. ಇದು ಸುಮಾರು ಒಂದು ಅರವತ್ತಕ್ಕಿಂತ ಹೆಚ್ಚು ಹಲಸಿನ ವೆರೈಟಿ ಪ್ರದರ್ಶನಕ್ಕೆ ಇಟ್ಟಿದ್ದೀರಿ. ಪ್ಲಸ್ ಒಂದು ಹದಿನೈದು ವೆರೈಟಿ ಹಲಸು ಸೇಲ್ಸ್ ಇದೆ. ಅಂದರೆ ತೊಳೆ ಬಿಡಿಸ್ಕೊಡ್ತಾರೆ ನಿಮಗೆ, ಬಂದು ತೊಗೊಂಡೋಗ್ಬೋದು. ಜೊತೆಗೆ ಒಂದು ಹದಿನಾರು ಒಂದು ಹದಿನೇಳು ವೆರೈಟಿ ಮಾವು ಸೇಲ್ಸ್ಗಿದೆ. ಡಿಸ್ಪ್ಲೇಗೆ ಒಂದು ನೂರು ವೆರೈಟಿ ಮಾವು ಇದೆ ಅದರಲ್ಲಿ. ಸೊ ದಯವಿಟ್ಟು ಇಲ್ಲಿ ಒಂದು ವಿಶೇಷತೆ ಏನಂದರೆ ಮಿಯಾಜಾಕಿ ಮಾವು ನೀವೇನು ಕೇಳಿ ಅದು ಪ್ರದರ್ಶನಕ್ಕಿದೆ. ಪ್ಲಸ್ ಒಂದು ಲಿಮಿಟೆಡ್ ಹಣ್ಣು ಸೇಲ್ಗೂ ಇದೆ, ಒಂದು ಇಪ್ಪತ್ತೈದು ನಂಬರ್ಸು. ಎರಡನೇದು ನಿಮಗೆ ಇಲ್ಲಿ ಸೀಡ್ಲೆಸ್ ಜಾಕು ಹಲಸು, ಬೀಜರಹಿತ ಹಲಸು ಸಹ ಇಲ್ಲಿ ಒಂದು ಪ್ರದರ್ಶನಕ್ಕಿದೆ. ಸೊ ದಯವಿಟ್ಟು ಸಾರ್ವಜನಿಕರು ಬರಬೇಕು. ಇದರ ಮುಖ್ಯ ಉದ್ದೇಶ ಏನಂದರೆ ನಮ್ಮ ಕರ್ನಾಟಕ ರಾಜ್ಯದಿಂದ ಪರಂಪರಾಗತ ಕೃಷಿ ವಿಕಾಸ ಯೋಜನೆ ಅಂತ ಸಾವಯವ ಕೃಷಿಗೆ ಉತ್ತೇಜನ ಮಾಡಲು ರೈತರ ಗುಂಪು ರಚನೆ ಮಾಡಿದ್ರಿ. ಆ ಗುಂಪುಗಳಿಗೆ ಮಾರುಕಟ್ಟೆ ಒದಗಿಸಲು ಈ ಥರ ಪ್ರದರ್ಶನ ಮಾಡಿದ್ರಿ. ಈ ಪ್ರಪ್ರಥಮ ಪ್ರದರ್ಶನ. ಸೊ ದಯವಿಟ್ಟು ಸಾರ್ವಜನಿಕರು ಬರಬೇಕಂತ ನಾನು ಕೋರ್ತೇನೆ.
ನಿಮ್ಮ ಹೆಸರು ಮತ್ತೆ
ವಿಶ್ವನಾಥ್, ತೋಟಗಾರಿಕೆ ಜಂಟಿ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ.
lalbaugh ನಲ್ಲಿ ಇಂದಿನಿಂದ ಮಾವು ಮತ್ತು ಹಲಸಿನ ಮೇಳ ಆರಂಭ ಆಗಿದ್ದು, lalbaugh ನ ಆವರಣದಲ್ಲಿ ಯಾವ ರೀತಿಯಾದಂತಹ ದೃಶ್ಯಾವಳಿ ಇದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಮ್ಮ ವಿಡಿಯೋ ಜರ್ನಲಿಸ್ಟ್ ಶ್ಯಾಮ್ ಆ ಒಂದು ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಈ ಸಲ ಬರೋಬ್ಬರಿ ಅರವತ್ತಕ್ಕೂ ಅಧಿಕ ಹಲಸಿನ ತಳಿ ಇದೆ, ಹಲಸಿನ ಪ್ರಭೇದಗಳಿವೆ. ಅದ್ರ ಜೊತೆಗೆ ಒಂದು ಮೂವತ್ತಕ್ಕೂ ಅಧಿಕ ಬಗೆಯ ವಿವಿಧ ರೀತಿಯಾದಂತಹ ಮಾವನ್ನ ನೀವಿಲ್ಲಿ ಗಮನಿಸಬಹುದು. ಸಾಕಷ್ಟು ಮಾವಿನ ತಳಿಗಳನ್ನ ಕೂಡ ಇಲ್ಲಿ ಗಮನಿಸಬಹುದು. ಬಂದಂತಹ ಜನರಿಗೆ ಎಲ್ರಿಗೂ ಕೂಡ ವಿಶೇಷ ಆಕರ್ಷಣೆಯಾಗಿ ಈ ಮಾವು ಮತ್ತೆ ಹಲಸು ಎರಡೂ ಕೂಡ ಕಾಣಿಸ್ತಾ ಇರುವಂತದ್ದು. ಇನ್ನೊಂದೇನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ನಮ್ಮ ವಿಡಿಯೋ ಜರ್ನಲಿಸ್ಟ್ ಶ್ಯಾಮ್ ದೃಶ್ಯಾವಳಿಯನ್ನ ತೋರಿಸ್ತಾರೆ, ಝೂಮ್ ಹಾಕಿ ತೋರಿಸುವಂತಹ ಪ್ರಯತ್ನವನ್ನ ಕೂಡ ಮಾಡ್ತಾರೆ. ಈ ಬಾರಿಯ ಈ ಒಂದು ಮಾವಿನ ಮೇಳದ ವಿಶೇಷ ಆಕರ್ಷಣೆ ಅಂತ ಹೇಳಿದ್ರೆ ಅದು ಮಿಯಾಜಾಕಿ ಅಂತ. ಇದು ಬರೋಬ್ಬರಿ ಒಂದು ಕೆಜಿಗೆ ಎರಡು ಲಕ್ಷವನ್ನ ಕೊಡ್ತಾರಂತೆ. ಈ ಒಂದು ಆ ಮಿಯಾಜಾಕಿ ಕೂಡ ಇವತ್ತಿನ ಒಂದು ಅಂದ್ರೆ ಪ್ರಪಂಚದ ಅತ್ಯಂತ ದುಬಾರಿ ಮಾವಿನ ಹಣ್ಣು ಅಂತ ಕರೆಸ್ಕೊಳ್ಳುವಂತಹ ಮಿಯಾಜಾಕಿ ಕೂಡ ಇವತ್ತಿನ ಒಂದು ಏನೋ ಮೇಳದಲ್ಲಿ ಇರುವಂತದ್ದು. ಅದನ್ನ ಹೊರತುಪಡಿಸಿದ್ರೆ ಹಲಸಿನ ನೀವು ಗಮನಿಸ್ತಾ ಇರ್ಬೋದು, ಅಲ್ಲೊಂದು ಹಲಸಿನ ಕಟ್ ಮಾಡಿ ಇಟ್ಟಿರುವಂತಹದ್ದನ್ನ ನೀವು ಗಮನಿಸ್ತಾ ಇರ್ಬೋದು. ಅಂದ್ರೆ ಸೀಡ್ಲೆಸ್ ಹಲಸು ಕೂಡ ಈ ಬಾರಿ ನಿಮ್ಗೆ ವಿಶೇಷ ಆಕರ್ಷಣೆ ಅಂತ ಹೇಳ್ಬೋದು. ಅದನ್ನ ಹೊರತುಪಡಿಸಿ ಆ, ಸಾಕಷ್ಟು ಬಗೆಯಾದಂತಹ ಹಲಸಿನ ಇದೆ, ತಲವೇಣಿ ಪ್ಲಸ್ ಅಂತ ಇದೆ. ಅದ್ರ ಜೊತೆಗೆ ಚಂದ್ರ ಹಲಸನ್ನ ನೀವಿಲ್ಲಿ ಗಮನಿಸಬಹುದು, ಚಂದ್ರ ಹಲಸನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಹಾಗೇನೆ ಆ ಏನೋ ಸಾಕಷ್ಟು ಭಾಗದಿಂದಲೂ ಕೂಡ ನಾನಾ ಬಗೆ ಬಗೆಯಾದಂತಹ ಹಲಸು ಕೂಡ ಈ ಬಾರಿ ಬಂದಿರುವಂತದ್ದು. ಜೊತೆಗೆ ಮುನ್ನೂರು ವರ್ಷದ ಹಳೆಯ ಮಾವಿನ ತಳಿಯನ್ನ ಕೂಡ ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ಆ, ಇಲ್ಲಿ ಇಟ್ಟಿದಾರಲ್ಲ, ಇದೆಲ್ಲವೂ ಕೂಡ ಸಾಕಷ್ಟು ಹಳೆಯ ಅಂದ್ರೆ ಐತಿಹಾಸಿಕ ಮಾವು ತಳಿಗಳು ಅಂತ ಹೇಳ್ತೀವಲ್ಲ, ಆ ಸಾಲಿಗೆ ಸೇರುವಂತವು. ಅಂದ್ರೆ ಟಿಪ್ಪು ಸುಲ್ತಾನನ ಕಾಲಿನ ಒಂದು ಮಾವಿನ ತಳಿಗಳು ಇವೆಲ್ಲವನ್ನ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇವು ಕೂಡ ಪ್ರದರ್ಶನಕ್ಕೆ ಸೀಮಿತ ಆಗಿದೆ. ಇದನ್ನು ಹೊರತುಪಡಿಸಿದ್ರೆ ಒಂದಷ್ಟು ಸ್ಟಾಲ್ಸ್ ಗಳೇನಿರ್ತವೆ, ಆ ಸ್ಟಾಲ್ಸ್ ಗಳನ್ನು ಕೂಡ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಈಗಾಗ್ಲೇ ಇವತ್ತು ಉದ್ಘಾಟನೆಗೊಂಡಂತಹ ಒಂದು ಸಾವಯವ ಮಾವು ಮತ್ತು ಹಲಸಿನ ಮೇಳ ಇದು. ಈಗಾಗ್ಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನಸಾಮಾನ್ಯರು ಕೂಡ ಈ ಭಾಗದಲ್ಲಿ ಬೀಡು ಬಿಟ್ಟಿರುವಂತಹ ದೃಶ್ಯಾವಳಿಯನ್ನ ನೀವು ಗಮನಿಸ್ತಾ ಇರ್ಬೋದು. ಅಂದ್ರೆ ಪಬ್ಲಿಕ್ಕಿಗೆ ಇಲ್ಲಿ ಯಾವುದೇ ರೀತಿಯಾಗಿ ಏನೋ ಟಿಕೆಟ್ ಇರೋದಿಲ್ಲ, ಉಚಿತವಾಗಿ ಜನ ಬಂದಿದ್ದಾರೆ. ಸೊ ಹಾಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಇಲ್ಲಿ ಬಂದಿರುವಂತದ್ದು, ಮಾವು ಮತ್ತು ಹಲಸಿನ ಮೇಳವನ್ನ ಕಣ್ತುಂಬಿಕೊಂಡಿರುವಂತಹ ದೃಶ್ಯಾವಳಿ ಈ ಭಾಗದಲ್ಲಿ ಕಾಣಸಿಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಒಂದು ಸದುದ್ದೇಶದಿಂದ ಲಾಲ್ಬಾಗ್ ಇವತ್ತಿನಿಂದ ಮೂರು ದಿನಗಳ ಕಾಲ ಸಾವಯವ ಕೃಷಿ ಮತ್ತು ಸಾವಯವ ಮಾವು ಮತ್ತು ಹಲಸಿನ ಮೇಳವನ್ನ ಆಯೋಜನೆ ಮಾಡಿದೆ. ಸಾರ್ವಜನಿಕರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಬಂದು ಲಾಭವನ್ನ ಪಡ್ಕೊಂಡಿದ್ದಾರೆ. ಕ್ಯಾಮರಾಮನ್ ಶ್ಯಾಮ್ ಸುಂದರ್ ಜೊತೆ ಪ್ರಗತಿ ಶೆಟ್ಟಿ, NewsFirst Bengaluru.